ನಮಸ್ಕಾರ, ಎಜುನೇಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಶೈಕ್ಷಣಿಕ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇವತ್ತು ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸುವುದಾಗಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ CSL ತನ್ನ ಅಧಿಕೃತ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನಲ್ಲಿ ಹೇಳ್ಕೊಂಡಿದೆ. ಸೊ ಏನಿದು ಅರ್ಹತಾ ಪಟ್ಟಿ, ಹೇಗೆ ಚೆಕ್ ಮಾಡೋದು, ಇದರಲ್ಲಿ ಹೆಸರಿದ್ರೆ ಮುಂದೆ ಏನು ಪ್ರೊಸೆಸ್ ಇದೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜುನೇಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಪ್ರತಿ ವರ್ಷ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲು ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ತೀವಿ, ನಂತರ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ತೀವಿ, ನಂತರದಲ್ಲಿ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸ್ತಾರೆ. ಅರ್ಹತಾ ಪಟ್ಟಿ ಅಂತಂದ್ರೆ ಇದೊಂದು ಎಲಿಜಿಬಲ್ ಲಿಸ್ಟ್ ಆಗಿರುವಂತದ್ದು. ಅಂದ್ರೆ ನೀವು ನಿಮ್ಮ ಕ್ವಾಲಿಫಿಕೇಶನ್ ಆಧಾರದ ಮೇಲೆ, ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಧಾರದ ಮೇಲೆ ನಿಮ್ಮ ಎಲ್ಲಾ ವಿವರಗಳು ಸರಿಯಾಗಿದೆ, ನೀವು ಬಿ.ಎಡ್ ಮಾಡೋದಕ್ಕೆ ಅರ್ಹರು ಅನ್ನೋದನ್ನ ಖಾತರಿಪಡಿಸಿಕೊಂಡು ಈ ಲಿಸ್ಟ್ ಅನ್ನ ಬಿಡ್ತಾರೆ. ಅಂದ್ರೆ ಬಿ.ಎಡ್ ಮಾಡೋದಕ್ಕೆ ಯಾರ್ಯಾರು ಅರ್ಹರಿದ್ದಾರಲ್ಲ, ಎಲಿಜಿಬಲ್ ಇದ್ದಾರಲ್ಲ, ಅವ್ರ ಲಿಸ್ಟ್ ಇದು. ಇದು ಮೆರಿಟ್ ಲಿಸ್ಟ್ ಅಲ್ಲ. ದಯವಿಟ್ಟು ಗಮನಿಸಿ, ಮೆರಿಟ್ ಲಿಸ್ಟ್ಗೂ ಎಲಿಜಿಬಲ್ ಲಿಸ್ಟ್ಗೂ ತುಂಬಾ ಡಿಫರೆನ್ಸ್ ಇದೆ. ಎಲಿಜಿಬಲ್ ಲಿಸ್ಟ್ ಅಂತಂದ್ರೆ ಯಾರ್ಯಾರು ಬಿ.ಎಡ್ ಮಾಡೋದಕ್ಕೆ ಅರ್ಹರಿದ್ದಾರಲ್ಲ, ಅವರು ವೆರಿಫಿಕೇಶನ್ ಸಕ್ಸಸ್ ಆಗಿತ್ತು ಅಂದ್ರೆ, ಅವರ ಕ್ವಾಲಿಫಿಕೇಶನ್ ಸರಿಯಾಗಿತ್ತು ಅಂದ್ರೆ ಅದರ ಆಧಾರದ ಮೇಲೆ ಬಿಡುಗಡೆ ಮಾಡೋದನ್ನ ನಾವು ಎಲಿಜಿಬಲ್ ಲಿಸ್ಟ್ ಅಂತ ಕರಿತೀವಿ. ಇದೇ ಎಲಿಜಿಬಲ್ ಲಿಸ್ಟ್ ಆಧಾರದ ಮೇಲೆ ಮೂರು ಮುಖ್ಯ ಮಾನದಂಡಗಳು ನಾನು ಈಗಾಗಲೇ ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಒಂದು ಮೀಸಲಾತಿ, ಎರಡನೇದು ಆದ್ಯತೆ, ಮೂರನೇದು ನಿಮ್ಮ ಪರ್ಸೆಂಟೇಜ್. ಈ ಮೂರು ಆದ್ಯತೆಗೆ ಅನುಗುಣವಾಗಿ ನಿಮ್ಮ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಹಾಗಾದ್ರೆ ಹೆಂಗೆ ನೋಡೋದು ಎಲಿಜಿಬಲ್ ಲಿಸ್ಟ್ ಅನ್ನ ಅಂದ್ರೆ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ನ CSL ನ ಅಧಿಕೃತ ವೆಬ್ಸೈಟ್ ನಲ್ಲಿ ಪ್ರಕಟಪಡಿಸ್ತಾರೆ. ಈ ಲಿಂಕ್ ಅನ್ನ ನೇರವಾಗಿ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, don't worry. So ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದನ್ನ ನಿಮಗೆ ಆಕ್ಸೆಸ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅಂದ್ರೆ ಎಲಿಜಿಬಲ್ ಲಿಸ್ಟ್ ಅನ್ನ ನೋಡೋದಕ್ಕೆ ಅವಕಾಶ ಸಿಗುತ್ತೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಅದು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ನ CSL website ನಲ್ಲಿ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಇನ್ಫ್ಯಾಕ್ಟ್ ಅವರು ಕೂಡ ಈಗಾಗಲೇ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನಲ್ಲೂ ಕೂಡ ಅದನ್ನೇ ಮೆನ್ಷನ್ ಮಾಡಿದ್ದಾರೆ. 10ನೇ ತಾರೀಕಿಗೆ ಅವರು ಎಲಿಜಿಬಲ್ ಲಿಸ್ಟ್ ಅನ್ನು ಬಿಡ್ತಾ ಇದ್ದಾರೆ. 11 ಮತ್ತು 12ನೇ ತಾರೀಕಿಗೆ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಹಾಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೂ ಅವಕಾಶ ಇದೆ. ಅಬ್ಜೆಕ್ಷನ್ ಅಂದ್ರೆ ಏನು? ಇನ್ ಕೇಸ್ ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸರಿಯಾಗಿತ್ತು, ಕ್ವಾಲಿಫಿಕೇಶನ್ ಸರಿಯಾಗಿತ್ತು, ಅಪ್ಲಿಕೇಶನ್ ಕರೆಕ್ಟ್ ಹಾಕಿದ್ರಿ, ಆದರೂ ನಿಮ್ಮ ಹೆಸರು ಎಲಿಜಿಬಲ್ ಲಿಸ್ಟ್ ನಲ್ಲಿ ಬಂದಿಲ್ಲ ಅಂದ್ರೆ ನೀವು ಅದನ್ನ ಕ್ವೆಶನ್ ಮಾಡಬಹುದು. ಅದಕ್ಕೆ ನೀವು ಅಬ್ಜೆಕ್ಷನ್ ಅನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಇನ್ನಷ್ಟು ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೂ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಇದೇ ಸಂದರ್ಭದಲ್ಲಿ ಅವಕಾಶವನ್ನ ಕೊಟ್ಟಿರ್ತಾರೆ. ಹಾಗಾದ್ರೆ ಎಲ್ಲಿ ಬರುತ್ತೆ ಅಂತಂದ್ರೆ ಅದು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ CSL ಏನ್ ಗಮನಿಸ್ತಾ ಇದ್ರಲ್ಲ, ಇದೇ ವೆಬ್ಸೈಟ್ Karnataka TET 2025 request for quotation ಅಂತಿದೆಲ್ಲ, ಅದರ ಕೆಳಗಡೆ ನೀವು ಬಿ.ಎಡ್ ಅಡ್ಮಿಷನ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಆಯ್ಕೆಗಳಿದಾವೆ. Online application for admission to 2 year B.Ed course for the year 25-26 ಅಂತೆಲ್ಲ. ಸೊ ಇಲ್ಲೇ ಅದು ನಿಮಗೆ ಎಲಿಜಿಬಲ್ ಲಿಸ್ಟ್ ಅಂತ ಒಂದು ಪಬ್ಲಿಷ್ ಆಗುತ್ತೆ.
ಸೊ ನೀವು ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಂದರೆ ನಿಮಗೆ ನೇರವಾಗಿ ಎಲಿಜಿಬಲ್ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಕೊಡಲಾಗುತ್ತೆ. ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಅದು ಪ್ರಕಟಗೊಳ್ಳುತ್ತೆ. ನೋಡ್ಕೊಳ್ಳಿ, ನಿಮ್ಮ ಹೆಸರು ಇತ್ತು ಅಂದರೆ ಮುಂದೆ ಏನು ಮಾಡಬೇಕು ಅಂದರೆ ಆಪ್ಷನ್ ಎಂಟ್ರಿ ಮಾಡಬೇಕು 11, 12ನೇ ತಾರೀಕಿಗೆ. ಅಂದರೆ ಇನ್ನೂ ಜಾಸ್ತಿ ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಂತೀರಿ ಅಂದರೆ ಆ್ಯಡ್ ಮಾಡ್ಕೋಬಹುದು. ಅದರ ಆಧಾರದ ಮೇಲೆ ಮೊದಲು ಮೆರಿಟ್ ಲಿಸ್ಟ್ ಬರುತ್ತೆ. ಹಾಗಾಗಿ ಇವತ್ತು ಪ್ರಕಟಗೊಳ್ಳುವಂತಹ ಎಲಿಜಿಬಲ್ ಲಿಸ್ಟ್ನಲ್ಲಿ ನಿಮ್ಮೆಲ್ಲರ ಹೆಸರುಗಳು ಇರಲಿ ಅಂತ ಆಶಿಸ್ತಾ, ಸೊ ಈ ಒಂದು ಲಿಂಕನ್ನು ನೇರವಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಪ್ರೊವೈಡ್ ಮಾಡಿರ್ತೀನಿ. ಅದನ್ನು ಉಪಯೋಗಿಸ್ಕೊಂಡು ನೀವು ಎಲಿಜಿಬಲ್ ಲಿಸ್ಟನ್ನು ಚೆಕ್ ಮಾಡಿಕೊಂಡು ಮುಂದಿನ ಪ್ರೊಸೆಸ್ಗೆ ತಯಾರಿಯಾಗಿ ಅಂತ ಹೇಳ್ತಾ, ಎಲಿಜಿಬಲ್ ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ಮುಂದೇನು ಅನ್ನುವಂಥ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.